ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ Speed News Kannada. ನಾನು ಐಶ್ವರ್ಯಗೌಡ. Kannada ಚಿತ್ರರಂಗಕ್ಕೆ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಇದೀಗ ಬಂದ ಅಧಿಕೃತವಾಗಿ ರಾಜ್ಯ ಸರ್ಕಾರ ಟಿಕೆಟ್ ದರವನ್ನು ಇನ್ನೂರು ರೂಪಾಯಿಗೆ ಮಾಡಿರುವಂಥದ್ದು. ಎಸ್, ಇದೆಲ್ಲದರ ಬಗ್ಗೆ ಮಾತಾಡೋ ನಮ್ಮ ಜೊತೆ ಇವತ್ತು ಫಿಲಂ ಚೇಂಬರ್ ಅಧ್ಯಕ್ಷ ಆಗಿರುವಂಥ Narasimhulu ಅವರು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್, ಚೆನ್ನಾಗಿದ್ವಿ
ಓಕೆ,
ಚೆನ್ನಾಗಿದ್ವಿ, ಖುಷಿಯಾಗೂ ಇದ್ವಿ. ಇವತ್ತಿನ ದಿನ ಫ್ರೈಡೇ.
ಹೌದು ಸರ್, ಇವಾಗ ನೀವೊಬ್ರು ನಿಮ್ಮದೇ ಆಗಿರುವಂತಹ ಒಂದು ಇದು ಕೂಡ ಇದೆ, ಥಿಯೇಟ್ರ್ ಕೂಡ ಇದೆ. ಇನ್ನೂರು ರೂಪಾಯಿ ದರನ ಮಾಡಿರುವ ಮಾಡಿರೋದು ನಿಮಗೆ ಎಷ್ಟು ಖುಷಿ ತಂದಿದೆ ಅನ್ನುವಂಥದ್ದು?
ಖಂಡಿತ ಏನು ಆಗಿದೆಯಲ್ಲ, ಗೆಜೆಟಾಗಿ ಕೈಗೆ ಬರಲಿ ಅಂತ ಕಾಯ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಸ್ವಾಗತ ಮಾಡ್ತೀವಮ್ಮ, ಸ್ವಾಗತ ಮಾಡ್ತೀವಿ, ಖುಷಿಯಾಗೂ ಇದ್ವಿ.
ಹ್ಮ್ ಓಕೆ, ನಿಮ್ಮ ಥಿಯೇಟ್ರಲ್ಲಿ ಇನ್ನೂರು ರೂಪಾಯಿ ನಿಗದಿ ಬರಬೇಕು ಅಂತ ಹೇಳಿದ್ದೀರಾ ಆಲ್ರೆಡಿ ಅನ್ನುವಂಥದ್ದು?
ಖಂಡಿತ ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಬಂದಾಗ ಜನ ಹೆಚ್ಚಿನ ಜನ ಸಿನಿಮಾ ನೋಡ್ತಾರೆ. ಸಿನಿಮಾ ಎಲ್ಲ ಸಿನಿಮಾಗಳಿಗೆ ಜನ ಬರೋ ಥರ ಆಗತ್ತೆ ಅನ್ನೋದು ನಮ್ಮ ಉದ್ದೇಶ, ಅಭಿಪ್ರಾಯ ಆಗಿದೆ.
ಹ್ಮ್
ಹಾಗಾಗಿ ಅವ್ರು ಮಾಡಿದ್ದಾರೆ, ಇನ್ನೂ ಗೆಜೆಟ್ ಆಗಿಲ್ಲ. ಗೆಜೆಟ್ ಆದ ತಕ್ಷಣ ತಮ್ಮನ್ನೆಲ್ಲರನ್ನೂ ಕರಿತೀವಿ, ಕರೆದು ಒಂದು ಸುದ್ದಿಗೋಷ್ಠಿ ಮಾಡ್ತೀವಿ, ಸಿಹಿ ಹಂಚ್ತೀವಿ, ಎಲ್ಲ ಮಾಡೋಣ.
ಹ್ಮ್ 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 ಓಕೆ, ಎಷ್ಟೋ ದಿನಗಳಿಂದ ಮನವಿ ಕೂಡ ಮಾಡ್ತಾ ಇದ್ರಿ ನೀವು ಈ ಇನ್ನೂರು ರೂಪಾಯಿ ದರ ಮಾಡಬೇಕು ಅಂತ. ಈ ಹಿಂದೆ ಕೂಡ ಕೂಲಿ ಸಿನಿಮಾ ಇನ್ನೇನು ರಿಲೀಸ್ ಟೈಮಲ್ಲಿ ಇನ್ನೂರು ರೂಪಾಯಿ ದರ ಆಗುತ್ತೆ ಅಂತಾನು ಕೂಡ ಹೇಳಿದ್ರು. ಸೊ ಎಲ್ ಒಂದಷ್ಟು ಜನ ಹೇಳ್ತಾ ಇರುವಂಥದ್ದು ಇದು ಹೊಡೆತ ಬೀಳುತ್ತೆ ಅನ್ನುವಂಥದ್ದು, ಇನ್ನೊಂದಷ್ಟು ಜನ ಖುಷಿ ಪಟ್ಟಿರುವಂಥದ್ದು. ಇದಕ್ಕೆ ನಿಮ್ಮ ಉತ್ತರ ಏನಂತ?
ಖಂಡಿತ ಏನು ಹೊಡೆತ ಬೀಳತ್ತೆ ಅಂತ ಹೇಳ್ತಾರಲ್ಲ, ಅವ್ರಿಗೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಇಮಿಡಿಯೇಟಾಗಿ ನಿಮಗೆ ಉತ್ತರ ಸಿಕ್ಕಲ್ಲ, ಸ್ವಲ್ಪ ದಿನಗಳ ಅನಂತರ ಏನು ಜನ ಜಾಸ್ತಿ ನೋಡಿದಾಗ ತಮಗೆ ಗಮನಕ್ಕೆ ಬರುತ್ತೆ, ಈಗ ಆಗಿರೋದು ಸರಿ, ಒಳ್ಳೆಯದು, ಜನ ಜಾಸ್ತಿ ಬರ್ತಾರೆ.
ಹ್ಮ್ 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 ಹ್ಮ್
ಒಬ್ಬ ಸಾಮಾನ್ಯದ ಫ್ಯಾಮ್ಲಿ ಬಂದಾಗ ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚಾಗೋಗ್ಬಿಟ್ರೆ ಇನ್ನೊಂದು ಸಿನಿಮಾ ನೋಡೋಕೆ ಆಗೋದೇ ಇಲ್ಲ ಅವರು.
ಹ್ಮ್ ಹ್ಮ್
ಅಂಥವ್ರಿಗೆಲ್ಲ ಅನುಕೂಲ ಆಗುತ್ತೆ. ಅವ್ರೇನು ಮಾಡ್ತಾರೆ, ಮೊಬೈಲ್ಗೆ ಅದಕ್ಕೆ ಇದಕ್ಕೆ ವೆಯ್ಟ್ ಮಾಡಲ್ಲ.
ಹ್ಮ್
ಅರೆ ಇನ್ನೂರು ರೂಪಾಯಿ ತಾನೇ ಇದೆ, ಆಯಿತು ಎಲ್ಲ ಫ್ಯಾಮ್ಲಿ ಹೋಗಿ ನೋಡ್ಕೊಂಡು ಬರೋದು, ಖುಷಿಯಾಗಿ ಬರ್ತಾರೆ. ಹಾಗಾಗಿ ದೊಡ್ಡದು ಬಂದಾಗೂ ಜನ ಬರ್ತಾರೆ, ಸಣ್ಣ ಸಿನಿಮಾ ಬಂದಾಗಲೂ ಜನ ಬರ್ತಾರೆ.
ಹೌದು. ಹ್ಮ್ ಹ್ಮ್
ಆವಾಗ ಮೊಬೈಲಲ್ಲಿ ಓ ಟಿ ಪಿ ಅದು ಇದರಲ್ಲಿ ನೋಡೋಕ್ಕೆ ಹೋಗಲ್ಲ, ಓ ಟಿ ಟಿಯಲ್ಲಿ ನೋಡೋಕೆ ಹೋಗಲ್ಲ.
ಹ್ಮ್ ಹ್ಮ್
ಹಾಗಾಗಿ ಇದು ಅನುಕೂಲ ಆಗತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ ಮೇಡಮ್.
ಹ್ಮ್ ಓಕೆ, ನಾ ಈ ಹಿಂದೆನೇ ಹೇಳ್ದಂಗೆ ನೀವು ಈ ಹಿಂದೆ ಕೂಡ ಮನವಿ ಮಾಡ್ಕೊಂಡಿದ್ರಿ, ಬಟ್ ಅದು ಈಗ ಕಾರ್ಯರೂಪಕ್ಕೆ ಬಂದಿರುವಂಥದ್ದು. ಸರ್ಕಾರಕ್ಕೆ ಏನಂತ ಏನು ಹೇಳ್ತೀರಾ ಅನ್ನುವಂಥದ್ದು?
ಅದನ್ನೇ ಈಗ ನಮಗೆ ಈಗ ಆದೇಶ ಆಗಿದೆ, ಅಧಿಸೂಚನೆ ಮಾಡಿದ್ದಾರೆ, ಅದು ಗೆಜೆಟ್ ಕೈಗೆ ಬರಬೇಕು.
ಹಾಂ ಹಾಂ ಹ್ಮ್
ಬಂದಾಗ ನಾವು ಸುದ್ದಿಗೋಷ್ಠಿನ ಕರೀತೀವಿ, ಅವಾಗ ಬನ್ನಿ, ಅವಾಗ ಎಲ್ಲ ಇನ್ನೂ ವಿವರವಾಗಿ ತಿಳಿಸ್ತೀವಿ.
ಹ್ಮ್ ಹ್ಮ್ ಓಕೆ ಸರ್, ಇವಾಗ ಏನಾಗಿದೆ ಅಂದರೆ ಈಗ ಸಣ್ಣ ಪುಟ್ಟ ಸಿನಿಮಾಗಳಿಗೆ ಇನ್ನೂರು ರೂಪಾಯಿ ಬಜೆಟ್ ಓಕೆ ಅನ್ನುವಂಥದ್ದು. ಆದರೆ ದೊಡ್ಡ ದೊಡ್ಡ ಇವಾಗ ನೂರು ಕೋಟಿ ಸಿನಿಮಾ ಆಗಿರ್ಬೋದು, ಅದಕ್ಕೆಲ್ಲ ಹೋಲಿಸ್ಕೊಂಡ್ರೆ ಇನ್ನೂರು ರೂಪಾಯಿ ದರ ಎಲ್ಲೋ ಒಂದು ಕಡೆ ಲಾಸ್ ಆಗುತ್ತೆ ಅನ್ನುವಂಥದ್ದು ಕೂಡ ಅವ್ರ ತಲೆಗಳಲ್ಲೂ ಇರುತ್ತೆ.
ಅಲ್ಲಲ್ಲ, ಅವ್ ಅವ್ರ ಅಭಿಪ್ರಾಯ ಇದೆ ಖಂಡಿತ.
ಹಾಂ
ನೂರಾರು ಕೋಟಿ ಹಾಕಿ ಮಾಡೋರ್ಗೆ ಇದು ವರ್ಕೌಟ್ ಆಗಲ್ಲ ಅಂತ ತಿಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಎಲ್ಲ ಸ್ಟೇಟ್ಗಳಲ್ಲಿ ಇಲ್ಲಿ ಇದೇ ರೇಟ್ ಇರೋದು.
ಹ್ಮ್
ಹಾಗಾಗಿ ನಮ್ಮಲ್ಲಿನೂ ಇದೇ ರೇಟ್ ಬಂದಾಗ ಹೆಚ್ಚಿನ ಜನ ನೋಡ್ತಾರೆ ಅನ್ನೋದು ನನ್ನ ಪರ್ಸನಲಿ ಒಪಿನಿಯನ್.
ಹ್ಮ್ ಹ್ಮ್ ಹ್ಮ್
ಈಗೇನು ಸಾವಿರ ಎರಡು ಸಾವಿರ ಜನ ಬಂದು ನೋಡ್ತಾರಲ್ಲ, ಈಗ ಕೆಲವು ಮಲ್ಟಿಪ್ಲೆಕ್ಸಲ್ಲಿ ಗೋಲ್ಡ್ ಕ್ಲಾಸ್ ಅಂತ ಮಾಡಿದಾಗ ಅದು ಹೆವಿ ರೇಟ್ ಮಾಡಿ ಮಾಡಿದ್ದಾರೆ.
ಹ್ಮ್ ಹೌದು. ಹ್ಮ್
ಯಾರು ಹೋಗೋದು?
ಸೆಲೆಕ್ಟೆಡ್ ಪೀಪಲ್ ಹೋಗ್ತಾಯಿದ್ದಾರೆ. ಇನ್ನೂರು ರೂಪಾಯಿ ಇದ್ದಾಗ ಕಾಮನ್ ಜನ, ಕಾಮ್ ಕಾಮನ್ ಪೀಪಲ್ ಎಲ್ಲರೂ ನೋಡೋಕೆ ಇಷ್ಟಪಡ್ತಾರೆ, ಎಲ್ಲರೂ ಜನ ಬರ್ತಾರೆ. ಮನೆ ಮಕ್ಕಳನ್ನ ಮನೆ ಇಡೀ ಮನೆ ಮನೆಯೇ ಬಂದು ನೋಡ್ತದೆ.
ಹೌದು ಹೌದು.
ಆವಾಗ ಏನಾಗ್ತಾಯಿತ್ತು, ಆ ರೇಟ್ ಮಾ ಐನೂರು ಆರುನೂರು ಸಾವಿರ ಮಾಡಿದಾಗ ಯಾರೋ ಒಬ್ರು ಇಬ್ಬರು ನೋಡ್ಕೊಂಡು ಹೋಗೋರು, ಬಾಕಿದೆಲ್ಲ ಓ ಟಿ ಟಿಯಲ್ಲಿ ನೋಡ್ಕೊಳ್ತಾಯಿದ್ರು ಅಲ್ವಾ? ಅದಾಗಲ್ಲ. ಈಗ ಹೆಚ್ಚಿನ ಜನ ನೋಡ್ತಾರೆ, ಅನುಕೂಲ ಆಗುತ್ತೆ, ಹೆಚ್ಚಿನ ಕಾಲ ಓಡುತ್ತೆ. ಅದು ಏನು ಒಂದು ವಾರಕ್ಕೆ ಇದಾಗ್ತಾ ಇದ್ದಿದ್ದು ಎರಡು ವಾರ ಆಗ್ಬೋದು, ಮೂರು ವಾರ ಹೋಗ್ಬೋದು ಅನ್ನೋದು ನಮ್ಮೆಲ್ಲರ ಅನಿಸಿಕೆ. ನೋಡೋಣ, ಒಂದು ಐದಾರು ತಿಂಗಳಲ್ಲಿ ಗೊತ್ತಾಗತ್ತೆ. ಆಮೇಲೆ ಹೆವಿ ಹೆವಿ ಸಾ ನೂರಾರು ಕೋಟಿ ಮಾಡಿ ಮಾಡಿದಾಗ ಒಂದು ನಮ್ಮ ನೆರೆ ರಾಜ್ಯದಲ್ಲಿ ಅಲ್ಲಿ ಗೌರ್ಮೆಂಟ್ಗೆ ಅಪ್ರೋಚ್ ಆಗ್ತಾರೆ, ನಮ್ಮದು ಇಷ್ಟು ಕೋಟಿ ಬಡ್ಜೆಟ್ ಆಗಿದೆ, ದಯವಿಟ್ಟು ನಮಗೆ ಇನ್ನೂ ಒಂದಿನ ಎರಡು ದಿನ ಈ ರೇಟ್ಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವರು ಅನುಮತಿಸ್ತಾ ಇದ್ದಾರೆ. ಹಾಗೆ ನಮ್ಮಲ್ಲಿ ಆದರೂ ಆಗ್ಬೋದು, ಆಶ್ಚರ್ಯ ಏನಿಲ್ಲ. ಅದರಿಂದ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಏನೇ ಆಗಲಿ ಮೇಡಮ್, ಜನ ಜಾಸ್ತಿ ಜನ ಬಂದಾಗ ಥಿಯೇಟ್ರ್ಗಳಿಗೆ ಅನುಕೂಲ ಆಗತ್ತೆ
ಓಕೆ ಸರ್, ಈಗ ತಮಿಳುನಾಡಿನಲ್ಲಿ ತಮಿಳು ಸಿನಿಮಾಗಳಿಗಿಂತ ಕರ್ನಾಟಕದಲ್ಲೇ ಆದ್ಯತೆ ಜಾಸ್ತಿ ಆಗಿರುವಂಥದ್ದು. ಸೊ ಇದನ್ನ ತಮಿಳು ಡೈರೆಕ್ಟರ್ ಆಗಿರ್ಬೋದು ಯಾರು ನಿರಾಕರಿಸೇ ಕರೆಸಿರ್ತಾರೆ. ಸೊ ನಿಮಗೇನಾದರೂ ಕಾಲ್ ಮೂಲಕ ಹೇಳಿರುವಂಥದ್ದು, ಏನಾದರೂ ನಿರಾಕರಿಸುವಂಥ ಕೆಲಸ ಮಾಡಿದ್ರ ಅನ್ನುವಂಥದ್ದು?
ಖಂಡಿತ. ಅವರು ಅಹವಾಲು ಅವ್ರದ್ದು ಇದ್ದೇ ಇರುತ್ತೆ. ಕೋಟ್ಯಾಂತರ ರೂಪಾಯಿ ಮಾಡೋರು ನಮಗೆ ಇದು ಲಾಸ್ ಆಗತ್ತೆ ಅಂತೇಳಿ ಏನು ಒಂದು ಓನ್ಲಿ ಕರ್ನಾಟಕ ಒಂದೇ ಲಾಸ್ ಆಗತ್ತಾ?
ಹ್ಮ್ ಹೌದು.
ಎಲ್ಲ ಸ್ಟೇಟಲ್ಲಿ ಇದೆಯಲ್ಲ ಮೇಡಮ್, ಎಲ್ಲ ಸ್ಟೇಟ್ ಇದ್ದಾಗೆ ನಾವು ಇರೋಣ, ನೋಡೋಣ.
ಹ್ಮ್
ನಮ್ಮ ಥಿಯೇಟ್ರ್ಗಳಿಗೆ ಜನ ಬರಲಿ ಫಸ್ಟು, ಆಮೇಲೆ ನೋಡೋಣ.
ಹ್ಮ್ ಓಕೆ, ಎಂಟುನೂರು ಸಾವಿರ ರೂಪಾಯಿ ಇದ್ದಾಗ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಹೋಗಿ ನೋಡುವಂಥ ಸ್ಥಳದಲ್ಲಿ ಹೇಳ್ತಾ ಇದ್ರು, ಅಲ್ಲಿ ತಗೊಳ್ಳುವಂಥ ತಿಂಡಿಗಳಿಗೂ ಕೂಡ ಜಾಸ್ತಿ ಇದೆ ಅನ್ನುವಂಥದ್ದು ಕೂಡ ಒಂದು ಕೂಗು ಕೇಳಿಸ್ ಬರ್ತಾ ಇತ್ತು. ಈಗ
ಖಂಡಿತ ಮೇಡಮ್, ಖಂಡಿತ ತಿಂಡಿಗಳು ದುಬಾರಿ ಇದೆ, ನಾನು ಒಪ್ಕೊಳ್ತೀನಿ. ತಿಂಡಿಗಳಿಗೆ ಸಾಯಿಸಿದರೆ ನನ್ನ ಹತ್ರ ಜೋಬಲ್ಲಿ ದುಡ್ಡಿದ್ರೆ ತೊಗೊಳಕ್ಕೆ ಹೋಗ್ತೀನಿ, ಇಲ್ಲಾಂದರೆ ಇಲ್ಲ.
ಹೌದು ಹಾ
ಆದರೆ ಇದು ಮಸ್ಟ್ ಆ್ಯಂಡ್ should ನಾನು ಟಿಕೆಟ್ ತೊಗೊಳ್ಳೇಬೇಕಾ?
ಹೌದು.
ಐನೂರು ಇಟ್ಟಾಗ ಐನೂರು ತೊಗೋಬೇಕು, ಆರುನೂರು ಇಟ್ಟಾಗ ಆರುನೂರು ತೊಗೋಬೇಕು.
ಹ್ಮ್
ಅದೇ ಇನ್ನೂರು ಇಟ್ಟಾಗ ಖುಷಿಯಾಗಿ ತೊಗೊಂಡು ಹೋಗ್ತೀನಿ. ಹಾಗಾಗಿ ಅಲ್ಲಿ ಸಾಯಿಸಿದೆ ನಮ್ಮ ತಿಂಡಿಗಳಿಗೆ ಸಾಯಿಸಿದರೆ ಕಮ್ಮಿ ಇದ್ದಾಗ ತೊಗೊಳ್ತಾರೆ. ಅವಾಗ ಅವರು ನೋಡಿಕೊಂಡು ಏನು ರೀ ನಾವು ಕಮ್ಮಿ ಮಾಡೋಣ, ನಮ್ಮ ಪದಾರ್ಥ ಜಾಸ್ತಿ ಹೋಗಲಿ ಅಂತೇಳಿ ಕಮ್ಮಿ ಮಾಡ್ಬೋದು.
ಹ್ಮ್ ಹ್ಮ್
ಈಗ ಏನು ಮುನ್ನೂರು ನಾನ್ನೂರು ಪಾಪ್ಕಾರ್ನ್ ಮಾರ್ತಾರಲ್ಲ, ಅರೆ ನೂರೈವತ್ತು ಇಡೋಣ, ಹೆಚ್ಚಿನ ಪಾಪ್ಕಾರ್ನ್ ಸೇಲ್ ಆಗಲಿ ಅಂತ ಮಾಡ್ತಾರೆ ಮುಂದಕ್ಕೆ, ಅದು ಆಗತ್ತೆ.
ಹೌದು.
ಈಗ ಒಬ್ಬ ಸಿನಿಮಾ ಒಳಗಡೆ ಹೋಗ್ಬೇಕಾರೆ ಇನ್ನೂರು ರೂಪಾಯಲ್ಲಿ ಹೋಗ್ಬಿಟ್ಟು ಮುನ್ನೂರು ರೂಪಾಯಿ ಪಾಪ್ಕಾರ್ನ್ ತಗೊಳಕ್ಕಾಗತ್ತಾ?
ಹ್ಮ್ ಇಲ್ಲ.
ಅವ್ನು ನೋಡ್ತಾನೆ, ಅರೆ ನಮಗೂ ನೂರೈವತ್ತು ಇನ್ನೂರು ಒಳಗಡೆ ಇದ್ದರೆ ತೊಗೊಳಕ್ಕೆ ಅನುಕೂಲ ಆಗತ್ತೆ ಅಂದಾಗ ಆ ಚಿತ್ರಮಂದಿರ ಮಾಲೀಕ ಆಗ್ಬೋದು, ಕ್ಯಾಂಟೀನ್ ಮಾಲೀಕ ಆಗ್ಬೋದು, ಕಮ್ಮಿ ಮಾಡ್ತಾನೆ.
ಹ್ಮ್ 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 ಓಕೆ ಹ್ಮ್ ಓಕೆ.
ಅದು ಒಂದಿನ ಆಗತ್ತೆ ಅನ್ನೋದು ನಮ್ಮ ಇದು ಅಭಿಪ್ರಾಯ.
ಈ ಹಿಂದೆಯಿಂದನೂ ಮಲ್ಟಿಪ್ಲೆಕ್ಸ್ಗಳಿಗೆ ಮತ್ತು ನಾರ್ಮಲ್ ಥಿಯೇಟರ್ಗಳಿಗೆ ಜಿದ್ದಾಜಿದ್ದಿ ಇದ್ದೇ ಇತ್ತು. ಒಂದ್ ಕಡೆ ಮಲ್ಟಿಪ್ಲೆಕ್ಸ್ಗಳಿಗೆ ಜನರೆಲ್ಲರೂ ಹೋಗ್ತಾರೆ ಸಿನಿಮಾಗಳು ನೋಡೋಕ್ಕೆ ಅನ್ನುವಂಥದ್ದು, ಮತ್ತು ಇನ್ನೊಂದು ಕಡೆ ನಾರ್ಮಲ್ ಥಿಯೇಟರ್ಗಳಲ್ಲಿ ಕ್ಲೀನ್ ಇಲ್ಲ ಅನ್ನುವಂಥದ್ದು ಕೂಡ. ಈ ಇನ್ನೂರು ರೂಪಾಯಿ ಅಲ್ಲೂ ಇಲ್ಲೂ ಅನ್ವಯ ಆಗಿರೋದ್ರಿಂದ ಹೇಗೆ ನಡೆಯುತ್ತೆ ಅನ್ನುವಂಥದ್ದು?
ಖಂಡಿತ ನಮ್ಮಲ್ಲೂ ಅನುಮಾನ ಇದೆ.
ಹ್ಮ್
ಏನು ಇನ್ನೂರು ರೂಪಾಯಿಗೆ ಮಲ್ಟಿಪ್ಲೆಕ್ಸಲ್ಲೇ ಸಿಗ್ಬೇಕಾದ್ರೆ ನಮ್ಮ ಸಿಂಗಲ್ ಥಿಯೇಟ್ರ್ಗಳಿಗೆ ಯಾರು ಬರ್ತಾರೆ ಅನ್ನೋದು ಅನುಮಾನ ಇದೆ ಮೇಡಮ್.
ಹ್ಮ್
ಇವತ್ತಿನ ಸಿನಿಮಾ ಥಿಯೇಟ್ರ್ಗಳಿಗೆ ನೀವು ಹೋಗಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ, ಸಿಂಗಲ್ ಥಿಯೇಟ್ರ್ಗಳಿಗೆ ಹೋಗಿ ನೋಡಿ.
ಹ್ಮ್
ಯಾವುದೇ ಸಿಂಗಲ್ ಥಿಯೇಟ್ರು ಮಲ್ಟಿಪ್ಲೆಕ್ಸ್ಗಂತ ಕಮ್ಮಿ ಇಲ್ಲ ಮೇಡಮ್. ಸೌಂಡಲ್ಲಾಗ್ಬೋದು, ಲೈಟಿಂಗಲ್ಲಾಗ್ಬೋದು, ಮೇಂಟೆನೆನ್ಸ್ ಇದೆಯಲ್ಲ, ಟಾಯ್ಲೆಟ್ಸ್ ಆಗ್ಬೋದು, ಎಲ್ಲದರಲ್ಲೂ ಎಲ್ಲದರಲ್ಲೂ ಇವತ್ತಿನ ದಿನ ಏನು ಇವತ್ತು ಸಿಂಗಲ್ ಸ್ಕ್ರೀನ್ಗಳಿದೆಯಲ್ಲ ಅದಕ್ಕಂತ ಚೆನ್ನಾಗಿದ್ದಾವೆ. ಮಲ್ಟಿಪ್ಲೆಕ್ಸ್ಗಳಿಗಂತ ಕೆಲವು ಒಂದು ಕೈ ಮೇಲೆ ಆಗಿದೆ. ಬೇಕು ಬೇಕಾದ್ರೆ ನೀವು ಇನ್ಸ್ಪೆಕ್ಷನ್ ಮಾಡಿಕೊಂಡು ಒಂದು ರಿಪೋರ್ಟ್ ಕೊಡಿ, ಎಲ್ಲ ನಮ್ಮ ಪ್ರೇಕ್ಷಕರಿಗೂ ಅನುಕೂಲ ಆಗಲಿ.
ಯಾ ಯಾ ಸರ್, ಈಗ ಇದನ್ನ ಹೊರತುಪಡಿಸಿ.